ಇರುವಂತದ್ದು. ಸೊ ನೀವೇನಾದ್ರೂ ಕಸ ತಗೊಂಡು ಡೈರೆಕ್ಟ್ ಆಗಿ ನೀವು ಹಿಂಗೆ ಹೋಗ್ತೀನಿ ಅಂದ್ರೆ ಡೈರೆಕ್ಟ್ ಆಗಿ ನಿಮಗೆ ಓಪನ್ ಆಗುತ್ತೆ. ಸೊ ಅಲ್ಲಿಂದ ನೀವು 2 ಸೆಕೆಂಡ್ ನಿಮ್ಮ ಕೈ ಆಚೆ ತೆಗೆದ ತಕ್ಷಣ ನಿಮಗೆ ಸೊ ಕ್ಲೋಸ್ ಆಗುವಂತ ದೃಶ್ಯನೂ ಕೂಡ ನೋಡ್ಬೋದು. ತೋರಿಸ್ಬೇಕಂದ್ರೆ ಅಲ್ಲಿ ಜಾಡಿಸ್ ಹೋದ್ರೂ ಕೂಡ ಇದು ಓಪನ್ ಆಗುವಂಥದ್ದು. ನೀವು ಇಲ್ಲಿ ಕಾಲಲ್ಲಿ ಸ್ವಲ್ಪ ಪುಷ್ ಮಾಡಿದ್ರು ಅದು ಓಪನ್ ಆಗ್ಬಿಡುತ್ತೆ. Gadget world ಕನ್ನಡಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ ಸುಸ್ವಾಗತ ಹೇಳ್ತಾ, ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ನನ್ನ ಹತ್ರ ಇವತ್ತೊಂದು ಮಾಡರ್ನ್ ಕಸದ ಬುಟ್ಟಿ ಇರುವಂಥದ್ದು. ಸೊ ಏನಪ್ಪಾ ಅಂದ್ರೆ ಇದು modern dustbin ಅಂತಾನೆ ಹೇಳ್ಬೋದು. ಯಾವ ತರ ಅಂದ್ರೆ ಒಂದು sensor ಸಹಾಯದಿಂದ ವರ್ಕ್ ಆಗುವಂತ ಒಂಥರ ಯೂನಿಕ್ ಆದ ಗ್ಯಾಜೆಟ್ಸ್ ಅಂತಾನೆ ಹೇಳ್ಬೋದು. ಹಾಗೆ ಇದು ಯಾವ ತರ ಎಲ್ಲ ಕೆಲಸ ಮಾಡುತ್ತೆ, ಪ್ಲಸ್ ಇದರಲ್ಲಿ ಏನು ಸ್ಪೆಷಾಲಿಟಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿನ ತಿಳ್ಕೊಂಬರೋಣ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ಯಾಕಂದ್ರೆ ನಾವು ಮಾಡುವಂತ ಯೂನಿಕ್ ಆದ ಗ್ಯಾಜೆಟ್ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಮೊದಲೇ ಬರುತ್ತೆ ಅಂತ ಹೇಳ್ತಾ, ನೋಡ್ಬೋದು ನೀವು ಬಾಕ್ಸ್ ನೋಡೋಕ್ಕೆ ನಿಮಗೆ ಈ ರೀತಿ ಕಾಣಿಸುವಂಥದ್ದು. ಸೊ ಒಂಥರ ಯೂನಿಕ್ ಆದ ಒಂದು ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂಥ ಒಂದು ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಇಲ್ಲಿ ನೋಡ್ಬೋದು ಮೇಲ್ಗಡೆ ನಿಮಗೆ dustbin ಯಾವ ಥರ ಇದೆ ಅನ್ನೋದನ್ನು ಕೂಡ ನಿಮಗೆ ಒಂದು ಚಿತ್ರ ಕೊಟ್ಟಿದ್ದಾರೆ. ಬಟ್ ಅದು ನಿಮಗೆ ಯಾವ ಥರ ಕಾಣಿಸುತ್ತೆ ಪ್ರಾಕ್ಟಿಕಲ್ ಅಲ್ಲೂ ಕೂಡ ಇದನ್ನ ಓಪನ್ ಮಾಡಿ ತಿಳ್ಕೊಳ್ಳೋಣ. ಓಪನ್ ಮಾಡ್ತಿದ್ದಾಗೆ ನಿಮಗೆ modern dustbin ಅಂದ್ರೆ ಮಾಡರ್ನ್ ಕಸದ ಬುಟ್ಟಿ ನಿಮಗೆ ಈ ರೀತಿ ಕಾಣಿಸುವಂಥದ್ದು. ತುಂಬಾ ಅಂದ್ರೆ ಯೂನಿಕ್ ಆಗಿ ರೆಡಿ ಆಗಿರುವಂಥ ಒಂದು ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಸೊ ಇವಾಗಿನ ಜನರೇಷನ್ ಏನಪ್ಪಾ ಅಂದ್ರೆ ನಾವು ಬೇರೆ ಕಂಟ್ರಿಗಳಲ್ಲಿ ನೋಡ್ತಾ ಇದ್ವಿ. ಸೊ ಯಾವ ಥರ ಅಂತಂದ್ರೆ ಎಲ್ಲಾನು ಕೂಡ ಒಂಥರ ಆಟೋಮೆಟಿಕ್ ಆಗಿ ಕೆಲಸ ಮಾಡುವಂತ ಒಂದು ಪ್ರಾಡಕ್ಟ್ಗಳನ್ನ. ಅದೇ ಇವಾಗ ನಮ್ಮ ಇಂಡಿಯಾದಲ್ಲೂ ಕೂಡ ಈ ತರ ಒಂದು ಪ್ರಾಡಕ್ಟ್ಸ್ಗಳು ಬರುವಂಥದ್ದು. ಬಟ್ ಇದು ಬಂದ್ಬಿಟ್ಟು ನಿಮಗೆ ಮೇಡ್ ಇನ್ ಚೈನಾ ಆಗಿರುತ್ತೆ. ಈ ತರ ಎಲ್ಲ ಪ್ರಾಡಕ್ಟ್ಗಳು ನಿಮಗೆ made in China, but quality ಮಾತ್ರ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನೋಡ್ಬೋದು ನೀವು ಸೂಪರ್ ಆಗಿದೆ. ಅದೇ ರೀತಿನೇ ಒಂದು ನೀವು ಒಂದೇನಾರ ಒಂದು ಈ ತರ ಒಂದು dustbin ಏನಾದರೂ ಹೊರಗಡೆ ತಗೊಳ್ತೀನಿ ಅಂತಂದ್ರೂ ಕೂಡ ಒಂದು ಒಳ್ಳೆ ಕ್ವಾಲಿಟಿ ಒಂದು 350ರಿಂದ 400 ರೂಪಾಯಿ ಆಗುತ್ತೆ. ಬಟ್ ಈ ಪ್ರಾಡಕ್ಟ್ ಅಂದ್ರೆ ನಿಮಗೆ ಒಂಥರ sensor ಇಂದ ವರ್ಕ್ ಆಗುವಂತ ಈ dustbin ಬೆಲೆ ಬಂದ್ಬಿಟ್ಟು ಕೇವಲ ನಿಮಗೆ 799 ರೂಪಾಯಿ, ಅಂದ್ರೆ 800 ರೂಪಾಯಿಗೆ ನಿಮಗೆ ಈ ಪ್ರಾಡಕ್ಟ್ ಸಿಗುವಂಥದ್ದು. ಸೊ ಆರಾಮಾಗಿ ಇದನ್ನ ಆಫೀಸ್ ರೂಮ್ಗಳಲ್ಲಾಗಿರಲಿ ಅಥವಾ ನಿಮ್ಮ ಮನೆಯಲ್ಲೂ ಕೂಡ ಯೂಸ್ ಮಾಡ್ಬೋದು. ಸೊ ಎಲ್ಲದಕ್ಕೂ ಯೂಸ್ ಆಗುವಂಥ ಒಂದು ಮಾಡರ್ನ್ ಕಸದ ಬುಟ್ಟಿಯನ್ನ ನಾನಿವತ್ತು ಕಂಪ್ಲೀಟ್ ಆಗಿ ಇದು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ನನಗಂತೂ ಈ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ತುಂಬಾನೇ ತುಂಬಾ ಅಂದರೆ ತುಂಬಾನೇ ಹಿಡಿಸ್ತು ಈ ಬೆಲೆಗೆ. ಸೊ ನೋಡ್ಬೋದು ನೀವು ಇಲ್ಲಿ ಕೆಳಗಡೆ ನಿಮಗೆ ಬಂದ್ರೆ, ಅಂದ್ರೆ ಮೇಲ್ಗಡೆ ನೀವು ಬರ್ತಾ ಇದ್ದಂಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಆನ್ ಅಂಡ್ ಆಫ್ ಬಟನ್ ಇರುವಂತದ್ದು. ಹಾಗೆ ನಿಮ್ಗೆ ಇಲ್ಲಿ ಎರಡು ಹೋಲ್ಸ್ ತರ ನೋಡ್ತಾ ಇರ್ಬೋದು ನೀವು. ಇದು ಬಂದ್ಬಿಟ್ಟು ನಿಮಗೆ sensor, ಇದರ ಸಹಾಯದಿಂದಾನೇ ಅಂದ್ರೆ ನಮ್ಮ ಸ್ಕಿನ್ ಕಂಡ್ರೆ ಸಾಕು, ಅಂದ್ರೆ ಮೇಲ್ಗಡೆ ಈ ತರ ಕೈ ಎತ್ತಿದ್ರೆ ಸಾಕು, ನಿಮ್ಗೆ ಆಟೋಮೆಟಿಕ್ ಆಗಿ ನಿಮಗೆ ಓಪನ್ ಆಗುತ್ತೆ. ಸೊ ಅದೇ ರೀತಿನೇ ನೀವು ಕೈನ ರಿಮೂವ್ ಮಾಡಿದ ತಕ್ಷಣ ಸೊ ನಿಮಗೆ ಆಟೋಮೆಟಿಕ್ ಆಗಿ ಕ್ಯಾಪ್ ನಿಮಗೆ ಆಫ್ ಆಗುವಂಥದ್ದು. ಸೊ ಅದೇ ರೀತಿ ನಿಮಗೆ ಮ್ಯಾನುವಲ್ ಆಗಿ ಕೂಡ ನೀವು ಇದನ್ನ ಓಪನ್ ಮಾಡ್ಬೋದು. ಸೊ ಓಪನ್ ಮಾಡಿದ್ರೆ ನಿಮಗೆ ಆನ್ ಆಗುತ್ತೆ, ಮತ್ತೆ ಇದನ್ನೇ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಸೊ ಮೊದಲಿಗೆ ನೀವು ಇದರ ಸ್ಪೆಸಿಫಿಕೇಶನ್ ತಿಳ್ಕೊಂಬರೋಣ. ಇದು ಬಂದ್ಬಿಟ್ಟು ಒಂದು ಪೋರ್ಟೇಬಲ್ ಆಗಿರುವಂತ ಒಂದು ಕಸದ dustbin ಅಂತ ಹೇಳ್ಬೋದು. ಸೊ ಸೊ ನೀವೇನಾದರೂ ಕಸ ಹಾಕ್ತೀನಿ ಅಂತಂದರೆ ಸೊ ನೀವು ಇದು ಆಟೋಮೆಟಿಕ್ ಆಗಿ ನಿಮಗೆ ಓಪನ್ ಆಗುತ್ತೆ. ಅದನ್ನ ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಎಷ್ಟು ಸ್ಪೇಸ್ ಇದೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕು ಅಂದರೆ ನೀವು ನಾರ್ಮಲ್ ಆಗಿ ಇದು ಒಂದು 15 ಲೀಟರ್ ಅಷ್ಟು ನೀರು ಇಡಿಸುವಂಥ ಒಂದು ಸಾಮರ್ಥ್ಯ ಇರುವ ಒಂದು ಸ್ಪೇಸ್ ಅಂತಲೇ ಹೇಳ್ಬೋದು. ಸುಮಾರು ಒಂದು 15 ಲೀಟರ್ ನೀವು ನೀರು ಹಾಕಿದಾಗ ಎಷ್ಟು ಸ್ಪೇಸ್ ಬೇಕೋ ಅಷ್ಟು ಇದರಲ್ಲಿ ಸ್ಪೇಸ್ ಇರುವಂಥದ್ದು. ಸೊ ನೀವು ಇದನ್ನ ಓಪನ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ಬೋದು ನೀವು ಈ ಥರ ಓಪನ್ ಆಗಿರುತ್ತೆ. ಸೊ ಸ್ಪೇಸ್ ಬಂದ್ಬಿಟ್ಟು ನೀವು ಇಲ್ಲಿ ಗಮನಿಸ್ಬೋದು, ಸ್ಪೇಸ್ ನಿಮಗೆ ಇಷ್ಟು ಇರುವಂಥದ್ದು, ಸ್ಪೇಸ್ ನಿಮ್ಗೆ ಇಷ್ಟು ಇರುವಂಥದ್ದು. ಸೊ ಅದು ಬಿಟ್ಟರೆ ನಿಮ್ಗೆ ಇದನ್ನ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಒಂದು ಕೇಬಲ್ ಸಹ ಇಲ್ಲಿರುವಂಥದ್ದು. ಸೊ ನೀವು ಒಂದು ವಾರ ಅಂದರೆ ಒಂದು 2 ಗಂಟೆ ಇದನ್ನ ನೀವು ಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಒಂದು ವಾರಗಳ ಕಾಲ ನಿಮಗೆ ಬ್ಯಾಕಪ್ ಕೊಡುವಂಥದ್ದು. ಸೊ ಒಂದು ವಾರ ಆದಮೇಲೆ ನೀವು ಮತ್ತೆ ಒಂದು 2ರಿಂದ 3 ಅವರ್ ಇದನ್ನ ಚಾರ್ಜ್ ಇಟ್ಟರೆ ಸಾಕು, ಮತ್ತೆ ಒಂದು ವಾರ ನೀವು ಇದನ್ನ ಯೂಸ್ ಮಾಡ್ಬೋದು. ಸೊ ಬ್ಯಾಟ್ರಿ ಬ್ಯಾಕಪ್ ಅಲ್ಲಿ ನನಗಂತೂ ಹೆವಿ ಇಂಪ್ರೆಸಿವ್ ಅನಿಸ್ತು. ಏನಪ್ಪಾ ಅಂದರೆ ಕೇವಲ ನೀವು 2 ಅವರ್ ಚಾರ್ಜ್ ಹಾಕೊಂಡ್ರೆ ನಿಮಗೆ 5ರಿಂದ 6 ದಿವಸಗಳ ಕಾಲ ಇದು ವರ್ಕ್ ಮಾಡುತ್ತೆ ಅಂತ ಕಂಪ್ನಿ ಹೇಳಿದೆ. ಬಟ್ ನಿಮಗೆ ಒಂದು 4 ದಿನ ಅಂತಂತೂ ಸೂಪರ್ ಬಗ್ಗೆ ಅಂದರೆ 4 ದಿನ ಅಂತೂ ಖಂಡಿತ ಅಂತೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನ ಆರಾಮಾಗಿ ಆಫೀಸ್ ರೂಮ್ಗಳಲ್ಲಾಗಲಿ ನಿಮ್ಮ ಶಾಪ್ಗಳಲ್ಲಿ ಹಾಕೊಂಡ್ರೆ ಒಂಥರ ಯೂನಿಕ್ ಆಗಿ ಇರುವಂಥ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಅದು ಬಿಟ್ಟರೆ ಇದರಲ್ಲಿ ನಿಮಗೊಂದು ಮ್ಯಾನ್ಯುವಲ್ ಕಾರ್ಡ್ಸ್ ಕೂಡ ಇರುವಂಥದ್ದು. ಸೊ ನೀವು ಇದನ್ನ ನೋಡಿಕೊಂಡು ಕೂಡ ಆರಾಮವಾಗಿ ಯೂಸ್ ಕೂಡ ಮಾಡ್ಕೊಳ್ಬೋದು. ಬನ್ನಿ, ಇದು ಪ್ರಾಕ್ಟಿಕಲ್ ಆಗಿ ಇವಾಗ ಯಾವ ಥರ ಯೂಸ್ ಆಗುತ್ತೆ ಅನ್ನೋದನ್ನ ನಾವು ಡೈರೆಕ್ಟ್ ಆಗಿ ತಿಳ್ಕೊಂಬರೋಣ. ಇದನ್ನ ನಾನು ಯಾವ ಥರ ವರ್ಕ್ ಆಗುತ್ತೆ, ಹಾಗೆ ಎಷ್ಟೊಂದು ಫಾಸ್ಟ್ ಆಗಿ ಇದು sensor ಸಹಾಯದಿಂದ ಈ ಥರ ಒಂದು ಕ್ಯಾಪ್ ಓಪನ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನನ್ನ ಹತ್ರ ಒಂದು ಕಸ ಇರುವಂಥದ್ದು. ಸೊ ನೀವೇನಾದರೂ ಕಸ ತಗೊಂಡು ಡೈರೆಕ್ಟಾಗಿ ನೀವು ಹಿಂಗೆ ಹೋಗ್ತೀನಿ ಅಂದರೆ ಡೈರೆಕ್ಟಾಗಿ ನಿಮಗೆ ಓಪನ್ ಆಗುತ್ತೆ. ಸೊ ಅಲ್ಲಿಂದ ನೀವು 2 ಸೆಕೆಂಡ್ ನಿಮ್ಮ ಕೈ ಆಚೆ ತೆಗೆದ ತಕ್ಷಣ ನಿಮಗೆ ಸೊ ಕ್ಲೋಸ್ ಆಗುವಂಥ ದೃಶ್ಯನೂ ಕೂಡ ನೋಡ್ಬೋದು ನೀವು. ಅದೇ ರೀತಿನೇ ಮತ್ತೆ ನಾನು ನೋಡ್ಬೋದು ನೀವು ಎಷ್ಟು ಬೇಗ ನಿಮಗೆ ರಿಯಾಕ್ಟ್ ಮಾಡುತ್ತೆ ಅಂತ sensor. ನನಗಂತೂ ಈ ಪ್ರೈಸ್ ರೇಂಜಿಗೆ ಅಂದರೆ 799 ರೂಪಾಯಿ ಒಂದು ಪ್ರಾಡಕ್ಟ್ ಪ್ರೈಸ್ಗೆ ವರ್ತ್ ಅನ್ಸುತ್ತೆ ಗುರು. ನಿಜವಾಗ್ಲೂ ನೋಡ್ಬೋದು ನೀವು ಎಷ್ಟೊಂದು ಫಾಸ್ಟ್ ಆಗಿ ಇದು ನಿಮಗೆ ಇದಾಗುತ್ತೆ ಅಂತ. ಸೊ ಹಾಗೆ ನೀವು ಏನಾದ್ರು ಕೈ ಏನಾದ್ರು 1 ಸೆಕೆಂಡ್ 20 ಸೆಕೆಂಡ್ ಏನಾದ್ರು ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡ್ತೀನಿ ಅಂತಂದ್ರೆ ನಿಮಗೆ ಕ್ಯಾಪ್ ಕ್ಲೋಸ್ ಆಗೋದೇ ಇಲ್ಲ. ಸೊ ನೀವು ನೋಡ್ಬೋದು. ಸೊ ಅಲ್ಲಿಂದ ರಿಮೂವ್ ಮಾಡಿದ್ರೆ ಮಾತ್ರನೇ ಇದು ಕ್ಯಾಪ್ ಕ್ಲೋಸ್ ಆಗುವ ದೃಶ್ಯನೂ ಕೂಡ ನೀವು ಡೈರೆಕ್ಟ್ ಆಗಿ ಗಮನಿಸ್ಬೋದು. ಸೊ ನೀವು ಕೇಳ್ಬೋದು, ಸರ್ ನಮ್ಮ ಕಡೆ ಎರಡೂ ಕೈಯಲ್ಲಿ ಕಸದ ಇದಿರುತ್ತೆ, ಸೊ ನಾವು ಅವಾಗ ಕೈನ ಯಾವ ಥರ ತೋರಿಸ್ಬೇಕಂದ್ರೆ ಅಲ್ಲಿ ಜಾರಿಸಿ ಹೋದ್ರೂ ಕೂಡ ಇದು ಓಪನ್ ಆಗುವಂಥದ್ದು. ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು, ನೀವೊಂದು ಎರಡು ಕೈಯಿಂದ ಒಂದು ವಸ್ತುನ ತಗೊಂಡು ಹೋಗ್ತೀನ ಅನ್ಕೊಳ್ಳಿ. ಸೊ dustbin ನಿಮಗೆ ಇಲ್ಲಿ ಕಾಣಿಸುವಂಥದ್ದು. ಸೊ ನಿಮಗೆ ಇಲ್ಲಿ ಕೈನ sensor ನಾವು ಮಾಡೋಕ್ಕಾಗಲ್ಲ. ಆ ಸಮಯದಲ್ಲಿ ನೀವು ಇಲ್ಲಿ ಕಾಲಲ್ಲಿ ಸ್ವಲ್ಪ ಪುಷ್ ಮಾಡಿದ್ರು ಅದು ಓಪನ್ ಆಗ್ಬಿಡುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್ ನೋಡ್ಬೋದು ನೀವು, ಇದರಿಂದ ಒದ್ರೂ ಕೂಡ ನಿಮಗೆ dustbin ಓಪನ್ ಆಗುತ್ತೆ. ಅದೇ ರೀತಿನೇ ಮತ್ತೆ ನಿಮಗೆ ಅಲ್ಲಿಂದ ಸ್ವಲ್ಪ ನೀವು ದೂರ ಬಂದರೆ ನಿಮಗೆ ರಿಮೂವ್ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ಇನ್ನೊಂದು ಸಲನೂ ಕೂಡ ನೀವು ಇಲ್ಲಿ ಗಮನಿಸ್ಬೋದು, ಸ್ವಲ್ಪ ಅದಕ್ಕೆ ನೀವು ಪುಷ್ ಮಾಡಿದ್ರೆ ಕೆಳಗಡೆ ನಿಮಗೆ ಕ್ಯಾಪ್ ಈ ತರ ಓಪನ್ ಆಗುವಂಥದ್ದು ಗುರು. ನಿಜವಾಗ್ಲೂ ಒಂಥರ ಸೂಪರ್ ಅಂತ ಹೇಳ್ಬೋದು, ಅಷ್ಟೊಂದು ಫಾಸ್ಟ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲ ಸ್ನೇಹಿತರೆ, ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಇಷ್ಟ ಆದ್ರೆ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಪ್ಪ ಅಂದ್ರೆ KR Hospital Circle near Kannan lab ಪಕ್ಕದಲ್ಲಿ ನಿಮ್ಮ Gadget hub ಅನ್ನೋ ಒಂದು ಶಾಪ್ ಕೂಡ ಇರುವಂಥದ್ದು. ಅಲ್ಲಿ ಬಂದು ಕೂಡ ನೀವು ಡೈರೆಕ್ಟ್ ಪರ್ಚೇಸ್ ಮಾಡ್ಬೋದು. ಅಷ್ಟೇ ಅಲ್ಲ, ಇದು ನೀವೇನಾದ್ರು ಬೇರೆ ಊರವರೇನಾಗಿದ್ರೆ ಆಲ್ ಓವರ್ ಇಂಡಿಯಾ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುವಂಥದ್ದು, ಅಂದರೆ COD facility ಕೂಡ ಇರುವಂಥದ್ದು. ಅಂದರೆ ಈ ಪ್ರಾಡಕ್ಟ್ ನಿಮ್ಮ ಬಳಿ ತಲುಪದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ತಗೊಳ್ಬೋದು, ಆ ಥರ ಒಂದು ಫೆಸಿಲಿಟಿ ಇರುವಂಥದ್ದು. ಸೊ ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.